ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ನನ್ನ ವಿಡಿಯೋ ನೋಡ್ತಾ ಇರುವ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರೆಯಬೇಡಿ. ಚಿನ್ನು, ನಾನು ಮೆಸೇಜ್ ಕಳಿಸಿದ್ನಲ್ಲ, ಅದಕ್ಕೇನು ರಿಪ್ಲೈ ಮಾಡಿಲ್ಲ ಯಾಕೆ ಅಪ್ಪಿ? ಅಪ್ಪಿ, ಯಾವ ಮೆಸೇಜ್? ಹೂವಿನ ಜೊತೆಯಲ್ಲೇ ಕಳಿಸಿದ್ನಲ್ಲ, ಅದನ್ನು ಕೂಡ ನೋಡಿದ್ದೀರಲ್ಲ ನೀವು? ಅಪ್ಪಿ, ಹೌದಾ, ಏನಂತ ಮೆಸೇಜ್ ಕಳಿಸಿದ್ರಿ? ಅಪ್ಪಿಗೆ ಎಲ್ಲ ಗೊತ್ತಿದ್ದರೂ ಸುಮ್ಮನೆ ಚಿನ್ನುವನ್ನು ಗೋಳಾಡಿಸುತ್ತಾಳೆ. ಇದನ್ನು ತಿಳಿಯದ ಚಿನ್ನು ತುಂಬ ಪರದಾಡುತ್ತಾನೆ, ಹೇಗಪ್ಪ ಹೇಳೋದು ಅಂತ. ಇತ್ತ ಅಪ್ಪಿ, ಏನು ಮೆಸೇಜ್ ಅಂತ ಹೇಳಿ ಚಿನ್ನು. ನಿಜ ನೀವು ನೋಡಿಲ್ವಾ? ಇಲ್ಲ. ಅದಕ್ಕೆ ಚಿನ್ನು ಗಟ್ಟಿ ಮನಸ್ಸು ಮಾಡಿ I love you ಅಂತಾನೆ. ಆಗ ಅಪ್ಪಿ ಮೊದಲ ಬಾರಿಗೆ ಚಿನ್ನು I love you ಅಂತ ಹೇಳಿರೋದು ಕೇಳಿ ಸ್ವಲ್ಪ ಸಮಯ ಅವಳ ಹೃದಯದ ಬಡಿತ ಜೋರಾಗಿ ಬಡಿದುಕೊಳ್ಳುತ್ತದೆ. ಇಬ್ಬರಲ್ಲೂ ತುಂಬ ಪ್ರೀತಿ ಇರುತ್ತೆ, ಬಟ್ ಹೇಳಿಕೊಂಡಿರಲ್ಲ. ಹೀಗೆ ಒಂದು ನಿಮಿಷ ಇಬ್ಬರು ಮಾತನಾಡಲ್ಲ. ಮತ್ತೆ ಚಿನ್ನು ಅಪ್ಪಿ ಅಪ್ಪಿ ಎಂದನು. ಆಗ ಅಪ್ಪಿ, ಹ್ಞೂ ಹೇಳಿ, ಏನಾದರೂ ಮಾತಾಡು. ಅಪ್ಪಿ, ಏನೂ ಇಲ್ಲ, ನೀವೇ ಹೇಳಿ. ಅದಕ್ಕೆ ಚಿನ್ನು, ನಾನೇ ಹೇಳೋದಕ್ಕೆ ರಿಪ್ಲೈ ಮಾಡಿ. ಆಗ ಅಪ್ಪಿ, ಅಮ್ಮ ಬಂದರು, ಆಮೇಲೆ ಮಾಡ್ತೀನಿ. ಚಿನ್ನು, ಇಲ್ಲ ನಿಜ ಹೇಳಿ. ಇಲ್ಲ ಅಮ್ಮ ಬಂದ್ರ? ನಿಜವಾಗ್ಲೂ ಆಮೇಲೆ ಮಾಡ್ತೀನಿ ಅಂತ ಹೇಳಿ ಅಪ್ಪಿ ಫೋನ್ ಕಟ್ ಮಾಡುತ್ತಾರೆ. ಕಾಲ್ ಕಟ್ ಮಾಡಿರ್ತಾಳೆ. ಆದರೆ ಇತ್ತ ಚಿನ್ನುಗೆ ತುಂಬ ಕಸಿಬಿಸಿ ಉಂಟಾಗುತ್ತದೆ. ಇವಾಗ ಏನು ಮಾಡೋದು, ನಿಜವಾಗ್ಲೂ ಅಮ್ಮ ಬಂದ್ರಾ ಅಥವಾ ಇವರೇ ಸುಳ್ಳು ಹೇಳಿದ್ರಾ ಅಂತ ಕನ್ಫ್ಯೂಸ್ ಆಗ್ತಾನೆ. ಮತ್ತೆ ಚಿನ್ನು ಹಾಯ್ ಅಂತ ಮೆಸೇಜ್ ಮಾಡುತ್ತಾನೆ. ಅದಕ್ಕೆ ಅಪ್ಪಿ, ಹಲೋ ಚಿನ್ನು ರಿಪ್ಲೈ ಮಾಡಿರಿ. ಅಪ್ಪಿ, ಏನಕ್ಕೆ? ಚಿನ್ನು, ಗುಲಾಬಿ ಜೊತೆಗಿದ್ದ ಮೆಸೇಜ್ಗೆ. ಅಪ್ಪಿ, ಇವಾಗ ಮನೆಯವರೆಲ್ಲರೂ ಇದ್ದಾರೆ, ಆಗಲ್ಲ. ಅದಕ್ಕೆ ಚಿನ್ನು, ಮೆಸೇಜ್ ಮಾಡಿರಿ, ಯಾರಿಗೂ ಗೊತ್ತಾಗಲ್ಲ. ಹೌದಾ, ಸರಿ ನಾಳೆ ಮಾಡ್ತೀನಿ. ಚಿನ್ನು, ಸರಿ ಒಂದು ಫೋಟೋ ಕಳಿಸಿ. ಅಪ್ಪಿ, ಸರಿ ಎಂದು ಒಂದು ಫೋಟೋ ತೆಗೆದು ಸೆಂಡ್ ಮಾಡುತ್ತಾಳೆ. ಚಿನ್ನು ಆ ಫೋಟೋ ನೋಡಿ ಮೈ ಮರೆತು ನಿಂತಿರುತ್ತಾನೆ. ಮತ್ತೆ ಆಗ ಅಪ್ಪಿ ಬಂದು Chinnu Chinnu I love you dear ಎಂದು ಚಿನ್ನುಗೆ ಮುತ್ತು ಕೊಟ್ಟು ಅಪ್ಪಿಕೊಂಡಳು. ಆಗ ಚಿನ್ನು ತುಂಬ ಖುಷಿ ಪಡುತ್ತಾನೆ. ಅಪ್ಪಿನ ಎತ್ತುಕೊಂಡು ಸುತ್ತಿಸಿ ಅವಳ ಹಣೆಗೆ ಮುತ್ತಿಟ್ಟು I love you so much dear ಎಂದು ಕುಣಿದಾಡುತ್ತಾ ಇರುತ್ತಾನೆ. ಆಗ ಯಾರೋ ಕೂಗಿದ ಹಾಗೆ ಆಗುತ್ತದೆ. ಆಗ ಚಿನ್ನು ಕಣ್ಣು ಬಿಟ್ಟು ನೋಡುತ್ತಾನೆ. ಬೆಳಗಿನ ಜಾವದ ಅಲಾರಾಮ್ ಅದು. ಆಗ ಚಿನ್ನುಗೆ ನಾನು ಇಷ್ಟೊತ್ತು ಕಂಡಿದ್ದು ಕನಸ ಅಂತ ಅರಿವಾಗುತ್ತದೆ. ಆಗ ಚಿನ್ನು ತುಂಬ ಬೇಜಾರಾಗುತ್ತಾನೆ. ಛೇ, ಇದು ನಿಜ ಆಗಬೇಕಿತ್ತಲ್ವಾ. ಅದೇ ಕ್ಷಣ ಅಪ್ಪಿಗೆ ಗುಡ್ ಮಾರ್ನಿಂಗ್ ಅಂತ ಮೆಸೇಜ್ ಮಾಡುತ್ತಾನೆ.
ಅಪ್ಪಿ ಇನ್ನೂ ಎದ್ದಿರುವುದಿಲ್ಲ. ಇತ್ತ ಚಿನ್ನು ಸ್ನಾನ ಮತ್ತು ನಿತ್ಯ ಕರ್ಮಗಳೆಲ್ಲವನ್ನು ಮುಗಿಸಿ ತಿಂಡಿ ತಿಂದು ಕೆಲಸಕ್ಕೆ ಹೋಗಲು ತಯಾರಾಗುತ್ತಿರುತ್ತಾನೆ. ಆಗ ಅಪ್ಪಿ ಎದ್ದು ಚಿನ್ನುಗೆ ಮೆಸೇಜ್ ನೋಡಿ ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳಿದಳು. ಇತ್ತ ಚಿನ್ನುಗೆ ರಾತ್ರಿ ಬಿದ್ದ ಕನಸಿನ ಬಗ್ಗೆ ಹೇಳಲೋ ಬೇಡವೋ ಎಂಬ ಚಿಂತೆ ಕಾಡುತ್ತಿರುತ್ತದೆ. ಹಾಗೆ ಕೆಲಸಕ್ಕೆ ಹೊರಡುತ್ತಾನೆ. ಕೆಲಸ ಮುಗಿಸಿಕೊಂಡು ಮಧ್ಯಾಹ್ನದ ಊಟಕ್ಕೆ ಬಂದು ಕೂತಾಗ ಅಪ್ಪಿಗೆ ಕಾಲ್ ಮಾಡಿ ಏನು ಮಾಡ್ತೀರಾ ಅಂತಾನೆ. ಆಗ ಅಪ್ಪಿ ಏನಿಲ್ಲ, ಸುಮ್ಮನೆ ಕೂತಿದ್ದೆ, ನೀವು? ನಾನು ಊಟಕ್ಕೆ ಬಂದಿದ್ದೀನಿ. ಅಪ್ಪಿ ಸರಿ ಊಟ ಮಾಡಿ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಟ್ಟಳು. ಇತ್ತ ಚಿನ್ನು ಚಿನ್ನುಗೆ ಕನಸಿನ ಬಗ್ಗೆ ಹೇಳುವ ಕಾತುರ. ರಾತ್ರಿ ಆಗುತ್ತೆ. ತುಂಬ ಹೊತ್ತು ಅಪ್ಪಿ ಚಿನ್ನು ಇಬ್ಬರು ಮಾತಾಡ್ತಾ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಇತ್ತ ಅಪ್ಪಿ ಮನೆಯಲ್ಲಿ ಎಲ್ಲರೂ ಮಲಗಿದ್ದರು. ಹೀಗೆ ನಿಶಬ್ದವಾಗಿದ್ದಾಗ ಅತ್ತ ಚಿನ್ನು ರಾತ್ರಿ ನೀವು ಬಂದು ನನಗೆ I love you dear ಅಂತ ಹೇಳಿದ್ರಿ ಗೊತ್ತಾ? ಅಪ್ಪಿ ಹೌದಾ, ಆಮೇಲೆ? ಚಿನ್ನು ನನ್ನ ಹಣೆಗೆ ಮುತ್ತಿಟ್ಟು ನನ್ನ ಅಪ್ಕೊಂಡ್ರಿ. ಅಪ್ಪಿ ಇಷ್ಟೇನಾ ಅಥವಾ ಇನ್ನೂ ಬಾಕಿ ಇದೆಯಾ? ಚಿನ್ನು ಇಲ್ಲ ರೀ, ಇನ್ನೂ ಸ್ವಲ್ಪ ಇದೆ. ಹೌದಾ, ಹೇಳಿ ಮತ್ತೆ. ನಾನು ನಿಮ್ಮನ್ನು ಎತ್ಕೊಂಡು ಕುಣಿದಾಡ್ತಿದ್ದೆ. ಹ್ಞೂ, ನಾನು ಅಲ್ಲಿ ಇಲ್ಲೇ ಇದ್ನಲ್ಲ, ಇಷ್ಟೆಲ್ಲ ಯಾವಾಗ ಮಾಡಿದೆ? ಸುಳ್ಳು ಹೇಳೋಕ್ಕೆ ಒಂದು ಇತಿಮಿತಿ ಇರಬೇಕಲ್ವಾ? ಚಿನ್ನು ನಿಜ ಕಣ್ರೀ. ಅಪ್ಪಿ ಸಾಕು ಸುಮ್ಮನಿರ್ರಿ. ಚಿನ್ನು ನಿಜ ಆದರೆ ನಿನ್ನೆ ರಾತ್ರಿ ಕನಸಲ್ಲಿ ಇಷ್ಟೆಲ್ಲ ಆಯಿತು. ಅಪ್ಪಿ ನಿನ್ನೆ ಬೆಳಗ್ಗೆಯಿಂದ ರಿಪ್ಲೈ ಕೊಡ್ರಿ ಅಂತ ಹೇಳ್ತಿದ್ರಲ್ಲ, ಅದರ ಪ್ರಭಾವ ಈ ರೀತಿ ಕನಸು ಕಂಡಿದ್ದೀರ. ಆಗ ಚಿನ್ನು ಪ್ಲೀಸ್ ಒಂದು ಸಾರಿ ಹೇಳಿ. ಆಗ ಅಪ್ಪಿ ತುಂಬ ತಡವಾಗಿದೆ, ಎಲ್ಲರೂ ಮಲಗಿದ್ದಾರೆ, ಡಿಸ್ಟರ್ಬ್ ಆಗುತ್ತೆ, ಬೆಳಗ್ಗೆ ಮಾಡ್ತೀನಿ ಬಾಯ್ ಅಂತಾಳೆ. ಇತ್ತ ಚಿನ್ನು ಗಟ್ಟಿ ಮನಸ್ಸು ಮಾಡಿ ನೀವು ಹೇಳಿಲ್ಲ ಅಂದರೂ ಪರವಾಗಿಲ್ಲ, ನಾನೇ ಹೇಳ್ತೀನಿ ಕೇಳಿ. ಅತ್ತ ಅಪ್ಪಿ ಮೌನವಾಗಿ ಚಿನ್ನು ಮಾತನ್ನು ಆಲಿಸುತ್ತಾಳೆ. ಆಗ ಚಿನ್ನು ನೀವಂದರೆ ನನಗೆ ತುಂಬ ಇಷ್ಟ, I love you so much
ಎಂದು ಒಂದು ಮುತ್ತು ಕೊಡುತ್ತಾನೆ. ಆಗ ಅಪ್ಪಿ ಓಕೆ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.